ನಮಸ್ಕಾರ, welcome to YOYO TV Kannada. ಲೋಕಸಭೆ ಚುನಾವಣೆಯ ಹೊತ್ತಿನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಪಕ್ಷಾಂತರ ಚಟುವಟಿಕೆಗಳು ಗರಿಗೆದರಿವೆ. ಮಂಡ್ಯದಲ್ಲಿ ಇದುವರೆಗೆ ಜೆಡಿಎಸ್ ನಾಯಕರ ಪಕ್ಷಾಂತರ ನಡೆಯುತ್ತಿದ್ದರೆ ಈಗ ಬಿಜೆಪಿ ನಾಯಕರ ಸರದಿ ಶುರುವಾಗಿದೆ. ಹೌದು, ಕೆಆರ್ಪೇಟೆ ಮಾಜಿ ಶಾಸಕ ಕೆಸಿ ನಾರಾಯಣಗೌಡ ಅವರು ಶೀಘ್ರದಲ್ಲೇ ಮರಳಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಈ ಮಾತನ್ನು ಸ್ವತಃ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ chaluvaraya swamy ಅವರು ಈ ವಿಷಯವನ್ನ ದೃಢೀಕರಿಸಿದ್ದು, ಕೆಸಿ ನಾರಾಯಣಗೌಡ ಅವರು ಯಾವುದೇ ಕಂಡೀಷನ್ ಇಲ್ಲದೆ ಅವರು ಪಕ್ಷಕ್ಕೆ ಬರ್ತಾರೆ ಎಂದು ಹೇಳಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಸೇರಲಿದ್ದಾರೆ ಎಂದು ಸುದ್ದಿಯಲ್ಲಿ ಇರುವ ಎಲ್ಆರ್ ಶಿವರಾಮೇಗೌಡ ಅವರ ಬಗ್ಗೆ ಮಾತನಾಡಿ, ಅವರನ್ನು ನಾನು ಸಂಪರ್ಕಿಸಿಲ್ಲ, ಆದರೆ ಬೇರೆ ನಾಯಕರು ಅವರನ್ನು ಸಂಪರ್ಕಿಸಿರಬಹುದು ಎಂದಿದ್ದಾರೆ. ಸಂಸದೆ ಸುಮಲತಾ ಅಂಬರೀಶ್ ಅವರನ್ನು ಕಾಂಗ್ರೆಸ್ ನಾಯಕರು ಸಂಪರ್ಕಿಸಿದ್ದಾರೆ ಎಂಬ ವಿಚಾರದ ಬಗ್ಗೆ ಪ್ರತಿಕ್ರಿಯಿಸಿ, ಅಂಬರೀಶ್ ಅವರಿಗೂ ನಮಗೂ ಒಳ್ಳೆ ಸ್ನೇಹ ಇತ್ತು, ಹಾಗಾಗಿ ಅವರು ನಾವು ಒಂದು ಕುಟುಂಬದ ಸದಸ್ಯರ ಹಾಗೆ ಇದ್ದವು. ಇವತ್ತಿಗೆ ಅವರ ಜೊತೆ ರಾಜಕೀಯ ಸಂಬಂಧ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಇದೇ ವೇಳೆ ಮಂಡ್ಯ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪ್ರಚಾರ ಆರಂಭ ಮಾಡಿ ಒಂದು ತಿಂಗಳೇ ಆಗಿದೆ. ಒಂದು ಹಂತದ ಚುನಾವಣೆ ಪ್ರಚಾರ ಮುಗಿಸಲಾಗಿದೆ. ಎರಡನೇ ಹಂತದ ತಾಲೂಕುವಾರು ಕಾರ್ಯಕರ್ತರ ಸಭೆ ಮಾಡುತ್ತಿದ್ದೇವೆ. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಏಪ್ರಿಲ್ 1ರಂದು ನಾಮಪತ್ರ ಸಲ್ಲಿಸಿದ್ದಾರೆ. ಅಂದು ಬೆಳಗ್ಗೆ 10 ಗಂಟೆಗೆ ಮಂಡ್ಯದ ಕಾಳಿಕಾಂಬ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಮಧ್ಯಾಹ್ನ 1 ಗಂಟೆಗೊಳಗೆ ನಾಮಪತ್ರ ಸಲ್ಲಿಸಲಿದ್ದಾರೆ ಎಂದು ಚಲುವರಾಯಸ್ವಾಮಿ ಹೇಳಿದ್ದರು. ಮಾಜಿ ಸಚಿವ ಸಿಎನ್ ಪುಟ್ಟರಾಜು ನನ್ನ ಸ್ನೇಹಿತ. ಕಳೆದ 8 ವರ್ಷಗಳಲ್ಲಿ ಆತನ ಬಗೆಗೆ ನಾನು ಒಮ್ಮೆಯೂ ಕೂಡ ಮಾತನಾಡಿಲ್ಲ. ಆದರೆ ಅವರು ನನ್ನ ಬಗೆಗೆ ಮಾತನಾಡಿದ್ದಾರೆ, ಲಘುವಾಗಿಯೂ ಮಾತನಾಡಿದ್ದಾರೆ ಕೂಡ. ಆತ ಸ್ನೇಹಿತ, ಆದ್ರೆ ಆತನ ಬಗೆಗೆ ನನಗೆ ಪ್ರೀತಿ ಇಲ್ಲ ಎಂದು ಪುಟ್ಟರಾಜು ಬಗ್ಗೆ ಹೇಳಿದರು ಚಲುವರಾಯಸ್ವಾಮಿ. ಇನ್ನು ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದರೆ ನಮಗೆ ಸುಲಭ, ಟಫ್ ಎಂಬುದರ ಬಗೆಗೆ ನಾನು ಮಾತನಾಡುವುದಿಲ್ಲ. ಯಾರೇ ಅಭ್ಯರ್ಥಿಯಾದರೂ ಕೂಡ ನಾವು ಚುನಾವಣೆ ಮಾಡುತ್ತೇವೆ. ನಾವು ಮಾಡಿರುವ ಕೆಲಸದ ಆಧಾರದ ಮೇಲೆ ಚುನಾವಣೆ ಮಾಡುತ್ತೇವೆ. ಒಂದು ತಿಂಗಳಿಂದ ಮೈತ್ರಿ ಅಭ್ಯರ್ಥಿ ಘೋಷಣೆ ಆಗಿಲ್ಲ ಎಂದು ಮಾಧ್ಯಮದವರು ಮಾತನಾಡ್ತಾರೆ. ಮಂಡ್ಯದ ಜನರು ಬಹಳ ಬುದ್ಧಿವಂತರಾಗಿದ್ದಾರೆ. ತೀರ್ಮಾನ ಮಾಡಲು ಕೂಡ ಒಂದಲ್ಲ 10 ಬಾರಿ ಯೋಚನೆ ಮಾಡ್ತಾರೆ. ನಾವು ಮಾಡಿರೋ ಕೆಲಸದ ಆಧಾರದ ಮೇಲೆ ನಾವು ಚುನಾವಣೆ ಮಾಡ್ತೀವಿ ಎಂದು ಚಲುವರಾಯಸ್ವಾಮಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಚುನಾವಣೆ ಹೊತ್ತಲ್ಲಿ ಇದೀಗ ಕಾಂಗ್ರೆಸ್ಗೆ ಮಂಡ್ಯದಲ್ಲಿ ಮತ್ತೆ ಬಲ ಬಂದಂತೆ ಆಗಿದೆ. ಯಾಕಂದ್ರೆ ನಾರಾಯಣಗೌಡ ಸೇರ್ಪಡೆಗೆ ಇದು ಪುಷ್ಟಿ ಆದಂತೆ ಆಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.